ಸಬ್ ಕಾಲ್ ಮಾಡಿದ್ದೀನಿ ಕ್ಲೀನಾಗಿ ಎಲ್ಲ ಹೇಳಮ್ಮ ನೀನು ಫಸ್ಟ್ನಿಂದ ಏನು ಫೋನ್ ಮಾಡಿದೆ ಯಾವ ಥರ ಇತ್ತು ಎಲ್ಲ ಹೇಳಮ್ಮ ನಮಸ್ಕಾರ ಮೇಡಮ್ ಮೇಡಮ್ ನಮಸ್ಕಾರ ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಗಟ್ಟಿಯಾಗಿ ಹೇಳ್ಬೇಕಮ್ಮ ನಿಮ್ಮೆ ಈಗ ನಾಗರಾಜಣ್ಣವ್ರು ಏನು ಹೇಳ್ತಾ ಇದ್ದರು ಸೊ ನೀವು ಅಲ್ಲೇ ಇದ್ದು ನಿಮಗೆ ಏನೋ ತೊಂದರೆ ಇತ್ತು ಅದನ್ನು ಸರಿ ಮಾಡಿಕೊಟ್ಟಿದ್ದೀವಿ ಬಟ್ ಇದು ಈಗ ನಾವು ಹೇಳೋದಕ್ಕಿಂತ ಡೈರೆಕ್ಟ್ ಅವ್ರನ್ನ ಸರಿ ನಮ್ಮ ವೀಕ್ಷಕರ ಮುಂದೆ ಒರಿಜಿನಲ್ ಏನೈತೆ ಅವರೇ ಹೇಳಿಬಿಡಲಿ ಅಂತ ಫೋನ್ ಮಾಡಿಸಿಬಿಟ್ಟು ಮಾಡಿಸಿರೋದು ಸೊ ಈಗ ನಾಗರಾಜಣ್ಣವರು ಇಂಡಿಯಾದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ನೀವು ಕೆನಡಾದಲ್ಲಿ ಅಲ್ವಾ

ஜே சார் நைட் ஷிஃப்ட் அருவாங்க எக்ஸரே ஆய் எல்லா நார்மல் நாரமல் அந்த ಪ್ರತಿದಿನ ಡಾಕ್ಟರ್ ಹತ್ರ ಇರೋದ್ರಿಂದ ಬಂದಿತ್ತೋ ಅವ್ರಿಗೆ ಹೇಳ್ತಾ ಇದ್ದಾರೆ ನನ್ಗೆ ಎಂತ ರೀತಿ ಪ್ರಾಬ್ಲಮ್ ಆಗ್ತಾ ಅವ್ರು ಹೇಳ್ತಾ ಇದ್ರು ಚೆಕ್ ಮಾಡಿದ್ರೆ ನಾರ್ಮಲ್ ಬರ್ತಾ ಇದೆ ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ರು ಹಾಗೆ ನಾನು ನನ್ನ ಟೈಮ್ ಕೂತು ಇವ್ರಿಗೆ ಕಾಲ್ ಮಾಡಿದ್ವಿ ನಾವ್ ಹತ್ರ ಕಾಲ್ ಮಾಡಿರುವಾಗ ನಾವ್ ಇವ್ರಿಗೆ ಕೇಳಿದೆ ಸರ್ ನನಗೆ ಈ ರೀತಿ ಚೆಸ್ಟ್ ಫೇನ್ ಆಗಾಗ ಬರ್ತಾ ಇದೆ

ನೀವ್ ಹೇಳ್ತೀರಾ ನಾನ್ ಹೇಳ್ತೇನೆ ನೀನ್ ಏನ್ ಹೇಳಬೇಡ ಸುಮ್ನೆ ಕೂತ್ಕೋ ಅಂತ ಹೇಳಿದ್ರು ಕೂತ್ಕೊಂಡೆ ಕೂತ್ಕೊಂಡ ತಕ್ಷಣ ಅವ್ರು ನನಗೆ ಹೇಳಿ ಸ್ಟಾರ್ಟ್ ಮಾಡಿದ್ವಿ ಹ್ಯಾಂಡ್ ಪೇನ್ ಆಗುತ್ತಾ ಅಂತ ಕೇಳಿದ್ರು ಹೌದು ಅಂದ ಲೆಫ್ಟ್ ಸೈಡ್ ನನ್ ಬಿ ಬಹಳ ತುಂಬಾ ಪೇನ್ ಆಗುತ್ತೆ ಅಂದ್ರು ಹೌದು ಅಂದ್ರೆ ನಿತ್ಯೆ ನಿಮ್ಗೆ ಬರಲ್ಲ ಅಂದ್ರು ಹೌದು ನನಗೆ ನಾರ್ಮಲಿ ನಿತ್ಯ ಎಷ್ಟು ಕಡಿಮೆನೆ ಅಂತ ಅಂದ್ ತಕ್ಷಣ ಆಮೇಲೆ ார்மல் அமே கை நோய் இது நார்மல் அல்ல சோ நம்ம ஏன்னா அந்த சும்மா அது ஆடி அவரு ஏன் அந்த அஹ் இது மோகினி கட்ட இது இது சுமார் சாலைய கட் தானே இது நித்தியல் நம்ம ಒಂಥರ ನನಗೆ ಕೋಪ ಬರೋದು ಒಂಥರ ನಿನಗೆ ಯಾರಾದ್ರೂ ಮಾತಾಡ್ಸಿದ್ರೆ ಅವ್ರಿಗೆ ಇದು ಮಾಡ್ತೇನೆ ನಾರ್ಮಲ್ ತುಂಬಾ ಸೆಟ್ಟಿದೆ ಅಂತ ಹೇಳಿ ಆಮೇಲೆ ಅವ್ರು ಹೇಳಿದ್ರು ಕುತ್ಕೋಬಹುದು ಐದು ನಿಮಿಷ ಅಂತ ಹೇಳಿ ಕುತ್ಕೊಂಡೆ ಸರ್ ಒಂತರ ವೈಬ್ರೇಷನ್ ಲೆಫ್ಟ್ ಹ್ಯಾಂಡ್ ಸೈಡ್ ಏನ್ ಬಿಸಿ ಅಂದ್ರೆ ನನಗೆ ಆ ಅದೇ ಹೇಳ್ತಾರೆ ನಾನು ಒಬ್ಬ ಸೈನ್ಸ್ ಸ್ಟೂಡೆಂಟ್ ಆಗಿ ನನ್ಗೆ ನಂಬೋಕೆ ಆಗ್ತಾ ಇಲ್ಲ ನಾನು ಎಲ್ಲ ಬಿಸಿ ಆಗ್ತಾ ಇದೆ ಲೆಫ್ಟ್ ಸೈಡ್ ಮಾತ್ರ ನಾನು ಅವ್ರಿಗೆ ಇದ್ಗೆ ತರ ಬಿಸಿ ಇದು ನನ್ ಒಂಥರ ಬಿಸಿ ಬಿಸಿ ಆಗ್ತಾ ಇದೆ ನಾನೆಲ್ಲ ಸರಿ ಮಾಡ್ತೀವಿ

ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ತಗೊಂಡ್ರು ಸರ್ ಅವ್ರು ನನ್ನ ಮೈಕೈಲ್ಲ ನೋವು ಮಾಡ್ಲಿಕ್ಕೆ ಹೋಯ್ತು ತಕ್ಷಣ ಗಾಬ್ರಿ ಗಾಬರಿ ನನಗೆ ಲೆಫ್ಟ್ ಹ್ಯಾಂಡ್ ಏನ್ ಸರ್ ನಾನು ಕೆಲ್ಸ ಮಾಡುವಾಗ ಈ ಪೇಶ್ ನಾವು ನಾರ್ಮಲಿ ಆಪರೇಷನ್ ಮಾಡುವಾಗ ನಮ್ಗೆ ಏನಾದ್ರು ಅವ್ರಿಗೆ ಮಾಡುವಾಗ ನಾವು ಪೇಶಂಟ್ ನೋಡ್ಸುವಾಗ ಪೇಶಂಟ್ ಭಾರಿ ಆಗಿದ್ರೆ ನಮ್ಗೆ ಮಸಲ್ ಪೇನ್ ಬರೋ ಚಾನ್ಸ್ ಇರುತ್ತೆ ಸರ್ ಆ ಪೇನ್ ತುಂಬಾ ಕಾಣಿಸ್ತಾ ಇತ್ತು

ಇವರು ಇಲ್ಲಿದ್ದಾರೆ ನೀವು ಕೆನಡಾದಲ್ಲಿ ಇದ್ದೀರಾ ಬಟ್ ಈ ಥರ ಒಂದು ಆ ಸ್ಪಾಟಲ್ಲಿ ನೋವು ತೆಗಿರೋದಂದ್ರೆ ನಿಮ್ಗೆ ಇದೊಂಥರ ಮಿರಾಕಲ್ ಅನ್ಸಿದೆ ಈಗ ನೋಡಿ ನಾವು ಎದುರುಗಡೆ ನಾನು ಡಾಕ್ಟರ್ ಎದುರುಗಡೆನೆ ಇರ್ತೀನಿ ಓಕೆನಾ ಪ್ರತಿ ಇಬ್ರು ಲಂಚ್ ಟೈಮ್ ಹೋಗ್ತೀವಿ ಪ್ರತಿ ಇಪ್ಪತ್ನಾಕು ನಾನು ಡಾಕ್ಟರ್ ಜೊತೆ ಡಾಕ್ಟರ್ ಮನೆಯಲ್ಲೇ ಇರೋದು ಜೊತೆ ಅವ್ರಿಗೆ ಗೊತ್ತಿಲ್ಲ ಯಾಕಂದ್ರೆ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಪದವಿ ತಗೊಂಡು ಅವರೆಲ್ಲ ನಾರ್ಮಲ್ ಆಗಿ ಚೆಕ್ ಮಾಡ್ತಾ ಇದ್ದಾರೆ ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇದೆ ನಾನು ಒಳ್ಳೆಯ ದೂರ ಇಟ್ಕೊಂಡು ನಿನ್ ಅಮ್ಮ ನಾನೆಲ್ಲ ಮಾಡ್ಕೊಡ್ತೇನೆ ಅಂತ ಇದು ಅಂತಾರೆ ಮಿರಾಕಲ್ ಏನಲ್ಲ ಇದು ಮತ್ತೆ ನೋಡಿದ್ರೆ ಆ ವ್ಯಕ್ತಿ ಎಜುಕೇಟೆಡ್ ಅಲ್ಲ ಮತ್ತೆ ನಾನು ಅನ್ಕೊಂಡೆ ಏನೋ ದುಡ್ಡಿಗೋಸ್ಕರ ಮಾಡ್ತಾ ಇದಾರೇನೋ ಅನ್ಕೊಂಡೆ ನಾನು ಮತ್ ಇದುವರೆಗೂ ಸರ್ ನಮ್ತಿರೋ ಬಿಡ್ತಾ ಇರುತ್ತೆ ನಮ್ಮ ಅವರ ನಡುವೆ ಯಾವ್ದೇ ತರ ದುಡ್ಡು ವ್ಯವಹಾರ ಆಗೇ ಇಲ್ಲ ದುಡ್ಡು ಕೊಟ್ಟಿಲ್ಲ ನೀವು ಚೆನ್ನಾಗಿರಮ್ಮ ಏನ್ ಪಾಪ ಹತ್ತೂರು ಇಟ್ಕೊಂಡು ನೀನ್ ಕಷ್ಟ ಸುಖ ಕೇಳೋರು ಯಾರು ನಾನಿದ್ದೇನೆ ಸುಮ್ನೀರು ಅಂತ ಹೇಳಿ ನಂಗೆ ಮೂರ್ನ ಕಡಿಮೆ ಮಾಡ್ಕೊಟ್ರಲ್ಲ ಸರ್ ಹತ್ತೂರು ನನಗೆ ಇಟ್ಸ್ ಬಿಟ್ ಮೇಡ ಆಕ್ಚುಲಿ ಅವರು ದುಡ್ಡು ಕೇಳಿಲ್ವಾ ನಿಮ್ಮನ್ನ ಇಬ್ರು ವರ್ಗುನು ನಾನ್ ಅವ್ರು ನನ್ ಹತ್ರ ಒಂದ್ ರೂಪಾಯಿನು ಕೇಳಿಲ್ಲ ನೀನ್ ಏನ್ ಕೆಲ್ಸ ಮಾಡ್ತಾ ಇದೀಯ ಅಂತ ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತಿಲ್ಲ ಆಮೇಲೆ ಅವ್ರ್ ಅದೇ ಹೇಳಿದ್ರು ಎಷ್ಟ್ ಸಂಬಳ ಅಂತ ಕೇಳಲ್ಲ ಯಾರಾದ್ರು ನಾರ್ಮಲಿ ಕೇಳ ಫೋನ್ ಮಾಡಿದ ತಕ್ಷಣ ಅವ್ರು ಹೇಳ್ತಾರೆ ಏನಮ್ಮ ನೀನ್ ಅಷ್ಟು ಮೆಡಿಕಲ್ ಫೀಲ್ಡ್ ಅಲ್ಲಿ ಇದೀಯ ನನಗ್ ಇಷ್ಟ ದುಡ್ಡು ಆಗೋ ಅಷ್ಟ್ ಅಂತ ಕೇಳಬಹುದು ನಾರ್ಮಲ್ ಅಲ್ಲ ಅದು ಇವ್ರ ಇದುವರೆಗೂ ನನ್ನ ಹತ್ರ ಒಂದ್ ರೂಪಾಯಿನು ಕೇಳಿಲ್ಲ ಸರ್ ಸೊ ನೀವು ಕೊಡ್ಬೇಕಿತ್ತಲ್ವಾ ಈಗ ಹೌದು ನಾನು ಕೊಡ್ಬೇಕಲ್ಲ ಅದೇ ಹೇಳಿದ್ರು ಸರ್ ನಾನು

ಇದೊಂದು ವಿಚಾರ ಅದ್ ಬಂತೇಳ ಮೈಮೇಲೆ ಅನ್ನೋದ್ ಮುಂದೆ ನಿಮ್ಗೆ ಕಣ್ಣಿಗೆ ಕಾಣೋ ತರ ದೇವ್ರಿಗೆ ನಿಮ್ಮ ಹತ್ರ ತರ ಮಾಡಿದ್ದಾರೆ ಅಂತ ಹೇಳ್ತಾವ್ರೆ ಹೆಂಗ್ ಮಾಡಿದ್ರು ಅದು ஒி சும் அவங்க பேர் நோ கடுமல்ல நான் அவ்வளோ கேள் எல்லோருல நீங்க இஷ் தூர அந்த சார் அவ்வளவு நன் மேல் நின் அன்மீக தானே அந்த இல்ல அக்சுவலி அன்மே இட்டு அது நான் அவர் கேட்கு நான் இல்ல அந்த இல்ல நீங்க கூத் கோயிலே அந்த கூத் அந்த நான் கூத்த ಅಲ್ಲ ನಾವು ದೇವಸ್ಥಾನ ಹತ್ರ ಹೋಗಿ ದೇವ್ರ ಮುಂದೆ ಹೋದ್ರೇನೆ ಒಂದ್ಸರಿ ಸರಿಯಾಗಿ ದರ್ಶನ ಆಗಲ್ಲ ದೇವ್ರು ಅಲ್ಲೇ ಸಿಗಲ್ಲ ದೇವಸ್ಥಾನಗಳಲ್ಲೇ ಸಿಗಲ್ಲ ಅನ್ಕೊಳ್ಳಿ ನಾವೇ ಹೋದ್ರು ಸಿಗಲ್ಲ ದೇವ್ರ ಕರ್ಸಿ ಎಲ್ಲೆಲ್ಲಿ ಕಳ್ಸಿದ್ನಿ ಕೇಳಿ ಹ ಸರ್ ಅಂತ ಮೇಲೆ ನಾನು ಅದೇ ಅನ್ಕೊಂಡೆ ಏನಿದು ಇವ್ರು ಇಷ್ಟು ದೂರ ಐತೆ ಅವ್ಳಿಗೆ ಹೆಂಗ್ ದೇವ್ರು ಬರುಸ್ತಾರೆ ಅಂತ ಅವ್ರು ಹೇಳಿದ್ರು ಕಂಡುಬಿಟ್ಟು ಕೂತ್ಕೋಮ ನಿನ್ ಮೇಲೆ ಕ್ಲೀಕಿದ್ರೆ ನಂಬಿಕೆ ಇದ್ರೆ ಬಂದೇ ಬರ್ತಾರ ದೇವ್ರಿಗೆ ಎಲ್ಲ ದೇವರು ನೀನ್ ತೋರಿಸ್ ಕೂತ್ಕೋ ಅಂತ ಹೇಳಿದ್ರು ಕೂತ್ಕೊಂಡ್ ಸರ್ ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗೂ ನನ್ಗೆ ಯಾವ್ದೇ ತರದ್ ಅನುಭವ ಹಾಕಲಿಲ್ಲ ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದ್ಮೇಲೆ ಅವ್ರು ಹೇಳಿದ್ರು ನೀನು ಅಂತ அவரு நம்ம துணா இஷ்டில நான் அதே சார் நான் அவரு கருதி நீங்க ராயர்லா அந்த ராயர் பக்தி அந்த ராயர் பர்ச்சினொட்டில் தெரித்தியா ராயர் கரீ அந்த இவ்வளோ நீங்க அந்த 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 ஆஞ்சனேயஸ்வாமிய தர்சன கொட்டும் ஆஞ்சனேயஸ்வாமி தர்சனமே நன்கிடுவோம் மஞ்சுநாத்வாமி அண்ணப்பஸ்வாமி மத்தே நாயர் ಅಮ್ಮ ಎಲ್ಲಿಗೆ ಎಲ್ಲಿಗೋಗಿದ್ದೆ ಹೇಳು ದೇವರು ಎಲ್ಲಿಗ್ ಕರ್ಕೊಂಡೋಗಿದ್ರು ನಾಗ ಹೇಳಿದ ಕರ್ಕೊಂಡು ಹೋದ್ರ ಎಲ್ಲಿ ಕರ್ಕೊಂಡ್ರ ಹೇಳು ನಾಗರಾಜಪ್ಪ ನಾಗರಾಜಪ್ಪ ಅವರು ಹೇಳಿದ ಕರ್ಕೊಂಡು ಹೋದ್ರಿ ಕೇಳಿ ನಾಗರಾಜಪ್ಪ ಅವರು ಹೇಳಿದಕೋಸ್ಕರ ಕರ್ಕೊಂಡು ಹೋಗಿದ್ದ ಇಲ್ಲ ಏನಕ್ಕೆ ಕರ್ಕೊಂಡೋಗಿದ್ದು ನಿಮ್ಮ ಮನೆಗೆ ಹೋಗ್ಬೇಕು ನೋಡ್ಕೊಂಡ್ ಹೋಗುವ ಅಂತ ಕಲಿಸಿದ್ರು ನಾನು ಅವ್ರು ಹೋದೆ ಸರ್ ಅಲ್ಲಿ ಹೋದ ತಕ್ಷಣ ನನ್ಗೆ ಈ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಸರ್ ನಮ್ಮ ಮನೆಯಲ್ಲಿ ಒಂದು ಆಗಿರುವಂತ ಇನ್ಸಿಡೆಂಟ್ ಅದು ಒಂಥರ ಹೇಗಂದ್ರೆ ನನಗೂ ನನಗೂ ನೆನಪಿಲ್ಲ ಅದು ನಾನು ಬಾಳ್ ಚಿಕ್ಕ ಹೋಗಿ ಸರ್ ಅವಾಗ ಸೊ ನನ್ಗೆ ನಮ್ಮಅಮ್ಮ ಕೇಳಿದಾಗ ಅದು ನಿಮ್ಗೆಲ್ಲ ಹೆಂಗ್ ಗೊತ್ತಾ ಇತ್ತು ಅಂತ ಅಂದ್ರೆ ನಮ್ ಮನೆ ಕಟ್ಟುವಾಗ ಪಕ್ಕದ ಮನೆಯವರು ಏನೋ ಮಾಡಿ ಬಿಸಾಕಿದ್ದಾರೆ ಅದ್ರಲ್ಲಿ ನನ್ ತಂದೆ ನನ್ ತಾಯಿ ನನ್ನ ಮಾವ ಮಾವಂದ್ರು

ಧರ್ಮಸ್ಥಳ ಯಾರು ಹೇಳಿ ಕೇಳು ಧರ್ಮಸ್ಥಳ ಅಂದ್ರೆ ಈಗ ಮೇಡಮ್ ಅಮ್ಮ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಧರ್ಮಸ್ಥಳಕ್ಕೆ ಕಳ್ಸಿದ್ದು ಯಾರು ಯಾರು ಧರ್ಮಸ್ಥಳಕ್ಕೆ ಕಳ್ಸಿದ್ದು ಅಂತ ಕೇಳ್ತಾರೆ

ರಾಯರತ್ರ ಬಂದ್ರೆ ಬಂದ ತಕ್ಷಣ ರಾಯಭತ್ರೆ ಬಹಳ ಕೂತೆ ರಾಯರ ಜೊತೆ ಅವ್ರು ಗಂಗಾ ಅರಿತಾ ಇರ್ತು ಆಮೇಲೆ ಆ ವೃಂದಾವನ ಕೊಟ್ರು ಅಶ್ವ ಕುಟುಮ ಅಕ್ಷತೆ ಕೊಟ್ರು ಅದನ್ನೆಲ್ಲಾ ತಗೊಂಡು ಅಲ್ಲೇ ಕೂತಿದ್ದೇನೆ ಇವ್ರು ಹೇಳ್ತಾ ಇದ್ರು ಎಲ್ಲಿದೆಯಮ್ಮ ಏನೋ ಅಂತ ಹೇಳಿದ್ರು ನಂತರ ಎಲ್ಲ ಕಲಿತೇನೆ ಅಂದ್ರೆ ಏನಮ್ಮ ನೀನು ಮಂಜುನಾಥ ಸ್ವಾಮಿಗೆ ಅನ್ನಪ್ಪ ಸ್ವಾಮಿಗೆ ನಮಸ್ಕಾರ ಮಾಡ್ತೇನೆ ನೀನು ಅಲ್ಲಿ ಹೋಗ್ಬಿಟ್ಟಿದಿಯಲ್ಲ ಅಂತ ಅಂತ ಹೇಳಿ ಆ ಆಮೇಲೆ ನನ್ಗೆ ಪಪ್ಪ ಆಯ್ತು ನಾನು ಲಾಸ್ಟ್ ಟೈಮ್ ಅದೇನೆ ಮಾಡಿದ್ದು ಅಂತ ಕೇಳ್ಕೊಂಡೆ ಮತ್ತೆ ನೋಡಿ ಧರ್ಮಸ್ಥಳ ಸಲ ಮಂಜು ಮತ್ತೆ ಅನ್ನಪ್ಪ ಸ್ವಾಮಿ ದರ್ಶನ ಮಾಡ್ಕೊಂಡೆ ಸರ್ ಆ ಅಲ್ಲೇನು ಕೊಟ್ರು ಕೇಳು ಇವರು ರಾಯರು ರಾಯರು ರಾಘವೇಂದ್ರ ಸ್ವಾಮಿ ಏನು ಬೃಂದಾವನ ಏನ್ ಸೀರೆ ಜಾಕೆಟ್ ಕೊಟ್ಟು ಮರ್ತಾ ನೋಡು ನೋಡೋ ಇನ್ನ

ಹಿಂಗೆ ಅಷ್ಟು ಜಲ್ದಿ ಅಷ್ಟು ಜಲ್ದಿ ಇಲ್ಲಿ ಮಂತ್ರಾಲಯಕ್ಕೆ ಹೋಗೋದಂತೆ ಇಲ್ಲಿ ಧರ್ಮಸ್ಥಳಕ್ಕೆ ಹೋಗೋದಂತೆ ಇದು ಸಾಧ್ಯನಾ ಅನ್ನೋ ಥರ ಪ್ರಶ್ನೆ ಸೊ ಈಗ ನೀವು ಹೋಗಿ ಬಂದಿದ್ದು ಸೊ ಫಿಸಿಕಲಿ ಫಿಸಿಕಲಿ ದೇಹ ಹೋಗಿಲ್ಲ ಹ್ಮ್ ಅಂದ್ರೆ ಇದೆಲ್ಲ ಸೂಕ್ಷ್ಮ ಶರೀರ ಓಡಾಡಿರೋದಲ್ವಾ ಇಷ್ಟೆಲ್ಲ ಓಡಾಡಿ ಈ ತರ ಒಂದು ದೇವರ ದರ್ಶನಗಳನ್ನು ಮಾಡ್ಕೊಂತ ಇದೆಲ್ಲ ಮಾಡಿದ್ದು ಡೈರೆಕ್ಟ್ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಬಂದು ಮಾತಾಡಿದಾರಲ್ಲ ಅವರು ಬಂದು ಮಾತಾಡಿದಾರಲ್ಲ ಡೈರೆಕ್ಟ್ ಅರ್ಶನಾ ಕುಪ್ಪ ಇವ್ರ ಸೀರೆ ಎಲ್ಲ ಕೊಟ್ಟು ನಾನು ಹೋಗಿದ್ನಿ ಅಲ್ಲ ಜೊತೆಲಿ

சார் வயத்து கித்து அந்த இண்டைகண்ணுச்சா தாயி நான் தந்தை அவ்வளோ நோட்டு ஆமால நான் இவரு நாகராஜ பரவாயில் அது நம்ம சூட்டோ அந்த ஆஞ்சனேயஸ்வாமி அந்த சூட்டமேல சார் அவரு நம்க்கே பார்த்தா 哦，对。<Okay. S 2> <Okay. S 1> okay. நான் அஸ்க்கே தூக்க அந்த துபா சுர் நம்ம மயிலா சுத்து அது ஏனோல்ல நான் எல்லோ ஹோகித்தேன் ஏனோஸ் இத்தர் எல்லோர்த்தி மனைக்கெஸ் இத்தர நம் டயர் நெஸ் இருக்கு ஃபோன் அமல நின்று ஃபீலிங்ஸ் ஆக அந்த ஆமே நம்ம அம்மா அவங்க இல்ல நம் ஒன் தாசஹே ஒரா எங்கல் ஏனோ பார கடிமையாங்க நன்றி ಆಮೇಲೆ ಸ್ವಲ್ಪ ಸ್ವಲ್ಪ ಇದು ಒಳ್ಳೆ ಅನುಭವ ನಿಮ್ದು ಯಾಕಂದ್ರೆ ನಾಗರಾಜ್ನವ್ರ ಏನ್ ಹೇಳ್ತಾವ್ರೆ ನೀವ್ ಎಲ್ಲೆಲ್ಲಿ ಓಡಾಡಿದಿರಲ್ಲ ನಿಮ್ ಜೊತೆನಲ್ಲಿ ನಾಗರಾಜನವ್ರು ಬಂದಿದ್ರೆ ನೀನ್ ಕೇಳು ಅಂತ ಹೇಳಿದ್ದು ಹಲೋ ದೇವ್ರು ಕೇಳು ಕರ್ಸ್ಕೋ ಅಂತೇಳಿ ಅಂತ ಹೇಳಿದ್ದು ನಾನು ನೀನ್ ಕರ್ಸ್ಕೊಂಡ್ರೆ ಬಂದ್ಬಿಡ್ತೀನಿ ನಾನು ಅನುಭವ ಪಡ್ಕೊಂಡಿದಿರ ಒಂದು ಒಳ್ಳೆ ಅನುಭವ ನಮ್ಮ ವೀಕ್ಷಕರ ಮುಂದೆ ನೀವು ಹೇಳಿದಿರ ನೀವು ಕೆನಡಾದಲ್ಲಿ ಮಾಡ್ತಾ ಇರೋದು ಮೇಡಮ್ ನಿಮ್ಮ ಪರಿಚಯ ನಾನು ಮಾಡಿಲ್ಲ ನಮ್ಮ ವೀಕ್ಷಕರಿಗೆ 11 ವರ್ಷ ಆದಮೇಲೆ ನಾನು ಆ ಟ್ರ್ಯಾಕ್ ದೇನಿ ಸೋ ಈ ಒಂದು ತರ ನಾನು ವಿಡಿಯೋ ಕಂಟೆಂಟ್ ಟು ಬಿ ಆನ್ ಆಸ್ಲಿ ಟಿ ವಲ್ಲ ನನಗೆ ತುಂಬಾ ಅದೇ ಹೇಳ್ತ ನಾನು 24 ವರ್ಷದಿಂದ ನಾನು ಡಾಕ್ಟರ್ ಆಗಿ ಇರೋದರಿಂದಲ್ಲ ಇದೆಲ್ಲ ನಾನು ನಮಕುದಿಲ್ಲ ಎಷ್ಟು ವರ್ಷ ಆಯ್ತು ಮೇಡಂ ನೀವು ಹೋಗಿ ಸಾರಿ ಎಷ್ಟು ವರ್ಷ ಆಯ್ತು ಮೇಡಂ ನೀವು ಅಲ್ಲಿ ಹೋಗಿ ಕೆನಡಾಗೆ ಇಟ್ ಒನ್ ಇಟ್ ಕಾಟ್ ಫ್ರೇಕ್ ಆನ್ ಐ ಥಿಂಕ್ ಎಷ್ಟು ವರ್ಷ ಆಯ್ತ ನಾನು ಇಟ್ ಫನ್ನಿ 14 ವರ್ಷ ಓಕೆ ಸೊ ವಾಪಸ್ ಈ ಕಡೆ ಬರ್ತೀರಾ ಇಲ್ಲ ಅಲ್ಲೇ ಸೆಟ್ಲ್ ಆಗ್ತೀರಾ ಆ ಬಂದಾಗ ಭೇಟಿ ಮಾಡಣ ಮೇಡಂ ಕಾಣ್ಬಿಡತೀರಾ ಡ್ಯಾಶ್ ಮಾಡ್ಲಿ ಮಾಡೋಣ ಇಲ್ಲಿ ನಿಮ್ಮ ಒಂದು ಮೆಡಿಕಲ್ ಫೀಲ್ಡ್ ಅಲ್ಲಿ ಏನೋ ಒಂದು ಮಾಡ್ತಾ ಇದ್ದೀರಾ ನೀವು ನಮಗೆ ಅದು ಆ ಫೀಲ್ಡ್ ಅಲ್ಲಿಷ್ಟು ಅಷ್ಟು ನಮಗೆ ಟಚ್ ಇಲ್ಲ ಬಟ್ ಏನಂದ್ರೆ ಒಂದು ವೈದ್ಯರು ಆಗ್ತಾ ಇದ್ದೀರ ಯಾವ ಇದು ಸೈಕ್ ಯಾವುದು ಮೇಡಮ್ ನಿಮ್ಮ ಡಿಪಾರ್ಟ್ಮೆಂಟ್ ಹೇಳಿದ್ದು ನೀವು ಅರ್ಥ ಅರ್ಥ ಓಕೆ ಸೊ ಒಳ್ಳೆಯದಾಗಲಿ ಯಾರಿಗಾದರೂ ನೆಕ್ಸ್ಟ್ ಏನಾದರೂ ಈ ಮೂಳೆಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿದ್ರೆ ಸೊ ನಿಮ್ಮ ಮುಖಾಂತರ ಅದನ್ನು ಪರಿಹಾರ ಪಡ್ಕೊಬೋದು ನಾವು ಕೇಸ್ ಆಗಿದ್ದಾಗ ಒಳ್ಳೇದಾಗಲಿ ತಮ್ಮ ಒಂದು ಕಂಪ್ಲೀಟ್ ಆಗಲಿ ಆ ಕೋರ್ಸ್ ಏನೋ ಮಾಡ್ತಾಯಿದ್ರೆ ಅದು ಮಾಡ್ಕೊಂಡು ನೆಕ್ಸ್ಟ್ ಡಾಕ್ಟ್ರ್ ಆಗಲಿ ಅದಾದಮೇಲೆ ನಮ್ಮ ಇಂಡಿಯನ್ಸ್ಗೆ ಏನಾದರೂ ಸ್ವಲ್ಪ ಅಲ್ಲಿ ಅಲ್ಲೇನಾದರೂ ಬಂದಾಗ ಇಲ್ಲ ನೀವು ಬಂದಾಗ ಸ್ವಲ್ಪ ಕಡಿಮೆ ಇದರಲ್ಲಿ ಕೆಲಸ ಮಾಡಿಕೊಡಿ ಮ್ಯಾಮ್ ನಾವು ಎಸ್ಪೆಷಲಿ ಕನ್ನಡಿಗ ಎಲ್ಲರಿಗೂ ನೋಡ್ತಾ ಇರುವಂತ ನೋಡ್ತಾ ಇರುವಂತ ಪ್ರತಿ ಒಂದು ಕೇಳೋದು ಆ ನೀವ್ ಮಾಡ್ತಾ ಇರೋ ಚಾನೆಲ್ನಿಂದ ಒಳ್ಳೇದಾಗಿದೆ ಸರ್ ಸುಮಾರ್ ಜನಕ ಒಳ್ಳೆ ದಾರಿಯಲ್ಲಿ ತೋರಿಸ್ತಾ ಇದೆ ನಾಗರಾಜಪ್ಪ ಅವ್ರ ವಿಡಿಯೋದಿಂದ ಅವ್ರೇನ್ ಎಜುಕೇಟೆಡ್ ಅಲ್ಲ ಸರ್ ಹೇಳ್ಬೇಕಂದ್ರೆ ದುಡ್ಡು ಮಾಡ್ಬೇಕು ಏನು ಮಾಡ್ಬೇಕು ಅಥವಾ ನಿಮ್ ಗೊತ್ತಿದೆಯಲ್ಲ ವಿಡಿಯೋಸ್ ವಿಡಿಯೋದಲ್ಲಿ ನೀವು ಲಾಸ್ಟ್ ಟೈಮ್ ಯಾವ್ದೋ ಒಂದು ವಿಡಿಯೋ ತೋರಿಸಿದಾಗ ಅವ್ರು ಏನೋ ಮಾಡಿದ್ರು ಅಂತ ಹೇಳಿ ವಿಡಿಯೋನ ವಿಡಿಯೋ ನಾನು ಅದು ನಾನು ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ ಸರ್ ನಿಮ್ಮನ್ನ ಯಾಕಂದ್ರೆ ನಿಮ್ಮ ವಾಯು ಮುಖಾಂತರ ಅಲ್ಲ ಜನ ತಪ್ಪ ದಾರಿಯಲ್ಲಿ ತುಳಿಯೋಕ್ಕಿಂತ ಇದನ್ನು ರೈಟ್ ದಾರಿಯಲ್ಲಿ ಹೋಗ್ತಾರೆ ಅನ್ನೋ ಒಂದು ಭರವಸೆ ಇದೆಯಲ್ಲ ಅಲ್ಲ ಅದು ನಾನು ತುಂಬಾ ಐ ಫೀಲ್ ಪ್ರೌಡ್ ಆಫ್ ಮತ್ತೆ ಇಲ್ಲಿ ಬರೋರು ಪ್ರಶ್ನೆ ಮಾಡ್ಕೋಬೇಡಿ ಅಹ್ ನಿಮ್ಗೆ ಅನುಭವ ಬೇಕು ಅಂತಂದ್ರೆ ನೇರವಾಗಿ ಬನ್ನಿ ಅಂತ ನಾನು ಕೇಳಿಕ್ಕೆ ಪಡ್ತೀನಿ ನಿಮ್ದು ಯಾವ್ದೇ ತರದ ಚಾಲೆಂಜಿಂಗ್ ಜೀವನ ಅಲ್ಲ ಇದು ಓಕೆನಾ ನೀನ್ ಬಂದ್ಬಿಟ್ರೆ ನೀವು ಆಗ್ಬಿಡುತ್ತಾ ಏನ್ ಮಾಡ್ಬಿಡುತ್ತಾ ಅಂತ ಅಲ್ಲ ನಾನು ಅದೇ ರೀತಿ ಹೋದವಳು ಆಗ್ಬಿಡುತ್ತಾ ಏನಾಗುತ್ತೆ ನೋಡೋಣ ಅಂತ ಹೇಳಿ ಆ ರೀತಿ ಚಾಲೆಂಜ್ ನಿಮ್ಮ ನೀವೇ ಕೊಟ್ಕೋಬೇಡಿ ಬಂದ್ ನೋಡಿ ಅನುಭವ ಪಡ್ಕೊಳ್ಳಿ ಯಾಕಾಗಲ್ಲ ಹಾಗೆ ಆಗುತ್ತೆ ಅನ್ನೋದು ನಂಬಿಕೆ ನಂದು ಸರ್ ನಂಬಿಕೆ ಒಂದು ಇಂಪಾರ್ಟೆಂಟ್ ಇರ್ಬೇಕು ಎಲ್ಲ ಕಡೆ

ಅವನ್ ಪ್ರಯತ್ನವ್ ಪಡ್ತಾ ಇದ್ದಾನೆ ಅಲ್ವಾ ಅವನ ಬಟ್ ಅವ್ನ್ ಪ್ರಯತ್ನ ಪಡ್ತಾ ಇದ್ದೀನಿ ಆ ಡಾಕ್ಟರ್ ಇಂದ ನಿಮ್ ಒಳ್ಳೇದಾಗ್ತಾ ಇದೆ ಅಂದ್ರೆ ಯಾಕೆ ಹೋಗ್ಬಾರ್ದು ಒಂದ್ಸಲಿ ನೋಡ್ರಲ್ಲ ಹೋಗಿ ಅಲ್ಲ ನೋಡಿ ಅನುಭವ ಪಟ್ಕೊಡಿ ಯಾಕೆ ಬೇಡ ಅಂತ ಹೋಗ್ತಾನೆ

ಕೇಸ್ ಅಂತ ನಾವು ಕರಿಬೋದು ಇಲ್ಲಾಂದರೆ ಒಳ್ಳೆ ಒಂದು ಸಜೆಷನ್ ನಮ್ಮ ವೀಕ್ಷಕರಿಗೆ ನಂಬಿಕೆ ಬರಬೇಕು ಅಂದರೆ ಯಾರೋ ಸಣ್ಣಪುಟ್ಟ ವ್ಯಕ್ತಿಗಳು ಹೇಳಿದಾಗ ಇವರೆಲ್ಲ ಹೇಳ್ಕೊಟ್ಟು ಏನೋ ಪ್ಲ್ಯಾನ್ ಮಾಡಿ ಮಾತಾಡ್ಸಿರ್ಬೋದು ಅಂತ ಅನ್ಕೋತಾರೆ ಸೊ ಈ ಥರ ಒಂದು ನೀವು ಆಲ್ರೆಡಿ ಪ್ರೊಫೆಷ್ನಲ್ಲಾಗಿ ಒಂದು ಸೈನ್ಸ್ ಸ್ಟೂಡೆಂಟು ಅದಾದಮೇಲೆ ನೆಕ್ಸ್ಟ್ ನೀವು ಡಾಕ್ಟರ್ ಮಾಡ್ತಾ ಇದ್ದೀರ ಇವುಗಳನ್ನೆಲ್ಲ ಅಷ್ಟೊಂದು ಈಸಿಯಾಗಿ ಒಪ್ಪಲ್ಲ ನೀವು ಆಗಿ ಇವುಗಳ್ನ ಯೋಚನೆ ಮಾಡಿ ಅದನ್ನು ರಿಸರ್ಚ್ ಮಾಡಿ ಆಮೇಲೆ ನಿಮ್ಮ ಅನುಭವ ಪಡೆದು ಆಮೇಲೆ ಒಪ್ಪಿರೋದು ನೀವು ಹಾಗಾಗಿ ನಿಮ್ಮ ಒಂದು ಅಭಿಪ್ರಾಯ ತುಂಬ ಒಂದು ಒಳ್ಳೆಯದಾಗಿದೆ ಈಗ ನಮ್ಮ ನಾಗಜನವ್ರಿಗೆ ಸೊ ಕೆಲವ್ರಿಗೆ ಯಾಕೆಂದರೆ ನಂಬಿಕೆ ಇಲ್ಲದೆ ಇರೋರಿಗೆ ಇವರು ಮಾತಾಡೋದು ಹೊರಟು ಅವರು ಇರೋದು ಹೊರಟು ಕೆಲವರಿಗೆ ಇವರು ಬಿಹೇವಿಯರು ಕೆಲವೊಂದು ಸರಿ ಇಮ್ಮಿಡಿಯೇಟಾಗಿ ಕೋಪ ಬರ್ಸ್ಬೋದು ಇಮ್ಮಿಡಿಯೇಟಾಗಿ ಇವರು ರೇಗ್ ಬಿಡ್ತಾರೆ ಯಾಕಂದರೆ ಅಷ್ಟು ಪೇಷನ್ಸ್ ಇಲ್ಲ ಮಾತಾಡೋಷ್ಟು ತಾಳ್ಮೆ ಇಲ್ಲ ಸೊ ಹಾಗಾಗಿ ಕೆಲವರಿಗೆ ಇಷ್ಟ ಇಲ್ಲದೆ ಆಗ್ಬೋದು ಆಗಿದೆ ಸರ್ ಯಾಕಂದ್ರೆ ಕೋಪ ಏನಂದ್ರೆ ನೀವು ನೇರ್ ಮಾತಾಡ್ಬೇಕು ಹೌದು ನಾವು ಫೋನ್ ಮಾಡಿ ಫೋನ್ ಮಾಡಿ ಸರ್ ಅಲ್ಲಿ ಪ್ರಾಬ್ಲಮ್ ಇದೆ ಸರ್ ಆ ಫ್ಯಾಮಿಲಿ ಹಿಂಗಾಗಿದೆ ಸರ್ ಈ ಫ್ಯಾಮಿಲಿ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ನಾನು ಹೇಳುದೇ ಇಲ್ಲ ಅಲ್ವಾ ಅಂದ್ರೆ ನಮ್ ಫ್ಯಾಮಿಲಿಗೆ ಅದ ಆಗ್ತಾ ಇದೆ ನೀವ್ ಅಲ್ಲಿಂದ ಮಾಡ್ಬೋದಾ ಅಂತ ನಾವು ಕ್ವಶನ್ ಮಾಡ್ತೀವಿ ಅವ್ರಿಗೂ ಕ್ಯೂಸ್ ಆಗೋ ಟೈಮ್ ಅಲ್ಲ ಅವ್ರಿಗೆ ಫ್ಯಾಮಿಲಿ ಇದೆ ನಾವು ಸುಮ್ನೆ ಆ ರೀತಿ ಮಾಡಬಾರ್ದು ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ನೇರ್ ಹೇಳಿದ್ರೆ ಅವರು ಸಾಫ್ಟ್ ಆಗಿ ಮಾತಾಡ್ತಾರೆ ಬಟ್ ನಮ್ಗೆ ಯಾವ್ದೇ ತರದ ಕೆಟ್ಟ ಶಬ್ದಗಳಾಗಿ ಉಪಯೋಗ ಪ್ರಯೋಗ ಮಾಡಿಲ್ಲ ಸರ್ ಟು ಬಿ ಆನೆಸ್ಟ್ ವಿತ್ ಯು ಅಲ್ಲ ಆ ರೀತಿ ನನ್ಗೆ ಯಾವ್ದೇ ರೀತಿ ಅನುಭವ ಆಗಿಲ್ಲ ಆದ್ರೆ ನೇರವಾಗಿ ಮಾತಾಡ್ತಾರೆ ಹೌದು ನೇರವಾಗಿ ಮಾತಾಡ್ತಾರೆ ನೇರವಾಗಿ ಮಾತಾಡೋರು ಸ್ವಲ್ಪ ಜನಕ್ಕೆ ಅದು ಇದು ಆಗುತ್ತೆ ಸಾಫ್ಟ್ ಆಗಿ ಮಾತಾಡೋರು ಸ್ವಲ್ಪ ಒಳ್ಳೆಯವ್ರ ಅನ್ಸುತ್ತೆ ಬಟ್ ಏನೇ ಯಾವ್ದಾದ್ರು ಒಪಿನಿಯನ್ ಅಲ್ಲ ಸರ್ ಅಷ್ಟೇ ಅಷ್ಟೇ ತುಂಬಾ ಒಳ್ಳೇದಾಯ್ತು ಮೇಡಮ್ ನೀವು ನಮ್ ಜೊತೆ ಮಾತಾಡಿ ಹ್ಮ್ ನಮಸ್ಕಾರ ಮೇಡಮ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸೊ ವೀಕ್ಷಕರೇ ಇವರು ಕೆನಡಾದಲ್ಲಿ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಆರ್ತೋ ಇದರಲ್ಲಿ ಮೂಳೆಗೆ ಸಂಬಂಧಪಟ್ಟಂತೆ ಸೊ ಮೇಯ್ನ್ ಡಾಕ್ಟ್ರ್ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಜೂನಿಯರ್ ಥರ ಅನ್ಕೋಬೋದು ಹದಿನೈದು ವರ್ಷದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರು ಜೂನಿಯರ್ ಅಲ್ಲ ಅವ್ರಿಗೆ ಎಲ್ಲ ಗೊತ್ತಿರುತ್ತೆ ಎಲ್ಲ ಕೆಲಸ ಅವರು ಕೆ ಸ್ಯಾಂಡ್ ಮಾಡೋ ಲೆಕ್ಕಕ್ಕೆ ಇರ್ತಾರೆ ಅವ್ರು ಇನ್ನೊಂದು ವರ್ಷ ಆದರೆ ಕೋರ್ಸ್ ಕ ಅದು ಮುಗೀತದೆ ಅದಾದಮೇಲೆ ನೆಕ್ಸ್ಟು ಪ್ರೊಫೆಷ್ನಲ್ಲಾಗಿ ನಾವು ಒಂದು ಆರ್ತೋಗೆ ಸಂಬಂಧಪಟ್ಟಂತೆ ಸೊ ಡಾಕ್ಟರ್ ಆಗ್ತಾರೆ ಸೊ ಆ ವಿಚಾರ ಅವರು ತುಂಬ ಖುಷಿಪಟ್ಟು ಮಾತಾಡಿದ್ರು ಯಾಕಂದರೆ ನಮ್ಮ ಈ ಒಂದು ಫೀಲ್ಡು ಎಷ್ಟು ಕಷ್ಟ ಆಗುತ್ತೆ ಇದನ್ನು ನಾವು ಬೇರೆಯವ್ರಿಗೆ ಹೇಳಿದ್ರೆ ಅದನ್ನು ಒಪ್ಪೋದಿಲ್ಲ ಬಟ್ ಇವರು ಒಪ್ಪಿದ್ದಾರೆ ಅಂದಮೇಲೆ ಅದು ಸುಮ್ಮನೆ ಒಪ್ಪಲ್ಲ ಅವರು ಅದರಲ್ಲಿ ಅನುಭವ ಪಡೆದು ಒಪ್ಪಿದ್ದಾರೆ ಸೊ ನಾಗರಾಜ ಅಣ್ಣವರು ಅವರಲ್ಲಿ ಏನೋ ಒಂದು ವಿದ್ಯೆ ಇದೆ ಅವರಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಅದು ಅವರನ್ನು ಕೆಲಸ ಮಾಡಿಸ್ತಾ ಇದೆ ಬಟ್ ಕೆಲವೊಂದು ಸರಿ ಅವರು ಅವರಲ್ಲಿರೋ ಟೆನ್ಷನ್ನು ಕೆಲವೊಂದು ಸರಿ ಅವರು ಮಾತಾಡೋದು ಒರಟಾಗಿರ್ಬೋದು ಬಟ್ ಅಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ಸೊ ಯಾರಿಗೆ ಅನುಕೂಲ ಯಾರಿಗೆ ಇದು ಅವಶ್ಯಕತೆ ಇದೆ ಅವರು ಇದನ್ನು ಬಳಸ್ಕೊಳ್ಳಿ ಎಲ್ಲರೂ ಹೋಗೋದು ಬೇಕಾಗಿಲ್ಲ ಇಷ್ಟೇ ಇರೋರು ಹೋಗ್ಬೋದು ಇಷ್ಟೇ ಇಲ್ಲದೇರು ಬಿಡ್ಬೋದು ಸೊ ಓಪನ್ ಆಗಿ ಹೇಳಿ ಬಿಡ್ತಾ ಇದ್ದೀವಿ ಯಾರಾದರೂ ಅವರ ಅವ್ರನ್ನ ತಡ್ಕೊಳ್ಳೋರು ಇದ್ರೆ ಅವರು ಅವ್ರ ಪಾಪದಲ್ಲಿ ಮಾತಾಡ್ತಾರೋ ಇನ್ನೊಂದು ಮಾತಾಡ್ತಾರೋ ಏ ಇಲ್ಲಪ್ಪ ನಂದೇನೋ ಸಮಸ್ಯೆ ಐತೆ ಹೋಗಿ ಅಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ ಅವ್ರು ಹೆಂಗನ ಮಾತಾಡ್ಕೊಳ್ಳಿ ಅನ್ನೋರು ಸೊ ಅವ್ರ ಹತ್ರ ಹೋಗಿ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ನಾವು ಕೇಳ್ಕೊತೀವಿ ನೆಕ್ಸ್ಟು ಇನ್ನೂ ಬೇರೆ ವಿಚಾರ ಮಾತಾಡ್ತೀನಿ ಎಪಿಸೋಡ್ ನೋಡ್ತಾ ಹೋಗಿ ನಮಸ್ಕಾರ